ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಚಿವ ದಿನೇಶ್ ಗುಂಡೂರಾವ್ ಅವರೇ, ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯ ಸ್ವಚ್ಛತೆಗೆ ಟ್ರೀಟ್ಮೆಂಟ್ ಯಾವಾಗ? ಹೌದು, ಉತ್ತರ ಕರ್ನಾಟಕದ ರಾಜಧಾನಿ ಬೆಳಗಾವಿ. ಬೆಳಗಾವಿ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ದಿನೇ ದಿನೇ ಒಂದಿಲ್ಲೊಂದು ಕಾರಣಕ್ಕೆ ಸದಾ ಸುದ್ದಿಯಲ್ಲಿರುತ್ತದೆ. ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂದ್ರೆ, ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯ ಆವರಣದ ದುಸ್ಥಿತಿಯನ್ನ ಬಯಲಿಗೆಳೆದಿದ್ದಾರೆ. ಅಷ್ಟಕ್ಕೂ ಇಂದು ಮಧ್ಯಾಹ್ನ ಆಕಸ್ಮಿಕವಾಗಿ ಭೇಟಿ ಕೊಟ್ಟು ಆಸ್ಪತ್ರೆಯ ಆವರಣಕ್ಕೆ ಭೇಟಿ ಕೊಟ್ಟಿದ್ದೇ ತಡ, ಕಟ್ಟಡಕ್ಕೆ ಹೊಂದಿಕೊಂಡಂತಹ ಇಲ್ಲಿ ಕಸದ ರಾಶಿಗಳ ಜೊತೆಗೆ ಸತ್ತ ಇಲಿಗಳ ವಾಸನೆಯಿಂದ ಇಡೀ ಕಟ್ಟಡ ಹಾಗೂ ಕಿಟಕಿಗೆ ಹೊಂದಿಕೊಂಡಿರುವ ಕೊಠಡಿಯ ಒಳಗಡೆ ಮಲಗಿರುವ ಆರೈಕೆ ಪಡೆಯುತ್ತಿರುವ ರೋಗಿಗಳಿಗೂ ಸಹ ಈ ಕೊಳೆತ ವಾಸನೆ ಬಡಿಯುತ್ತಿದೆ. ಆದರೂ ಸಹ ಇಲ್ಲಿನ ವೈದ್ಯರು, ಸಿಬ್ಬಂದಿಗಳು ಗೊತ್ತಿದ್ದರೂ ಸಹ ತನ್ನ ಪಾಡಿಗೆ ವಾಸನೆಯಲ್ಲೇ ಕೆಲಸ ಮಾಡುವ ಪರಿಸ್ಥಿತಿ ಬಂದಿದೆ. ಇನ್ನೊಂದು ಕಡೆ ಈ ಆಸ್ಪತ್ರೆಯಲ್ಲಿ ಬಹುತೇಕ ಕಡೆ ಸ್ವಚ್ಛತೆ ಎನ್ನುವುದೇ ಮರೀಚಿಕೆಯಾಗಿದ್ದು ದಿಕ್ಕೇ ತೋಚದಂತಾಗಿದೆ. ಇನ್ನು ಇಲ್ಲಿನ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯ ಸರ್ಜನ್ ವಿಠಲ್ ಶಿಂದೆ ಅವರಿಗೆ ಈ ಸಮಸ್ಯೆ ಬಗ್ಗೆ ಕೇಳಿದ್ರೆ ಮುಂದೆ ಈ ರೀತಿ ಆಗದಂತೆ ಎಚ್ಚರಿಕೆ ವಹಿಸುತ್ತೇವೆ, ಕೂಡಲೇ ಕ್ರಮ ಕೈಗೊಳ್ಳುತ್ತೇವೆ ಎನ್ನುತ್ತಾರೆ. ಇನ್ನೊಂದು ಕಡೆ ಇಲ್ಲಿನ ಮೇಲ್ವಿಚಾರಕರು ಸಿಬ್ಬಂದಿಗಳ ಕೊರತೆ ಬಗ್ಗೆ ಮಾತನಾಡುತ್ತಾರೆ. ಆದ್ದರಿಂದ ಈ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಆರೋಗ್ಯ ಇಲಾಖೆ ಸಚಿವರ ಆಪ್ತ ಸಹಾಯಕರ ಗಮನಕ್ಕೆ ತೆಗೆದುಕೊಂಡು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಕಾಯಕಲ್ಪ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಅಕ್ಕ ಇಲ್ಲಿ ವೀಕ್ಷಕರೇ, ವಿಶೇಷವಾಗಿ ಆ, ಒಂದ್ ರೀತಿ ಈಗ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ಬೆಳಗಾವಿ ಒಂದ್ ರೀತಿ ಜಿಲ್ಲಾಸ್ಪತ್ರೆಗೆ ಬಂದಿದ್ದೀನಿ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಆರೋಗ್ಯ ಆ, ಸಾಕಷ್ಟು ಆ, ಬೇರೆ ಬೇರೆ ಆ, ತಾಲೂಕುಗಳಿಂದ ಮತ್ತೆ ವಿವಿಧ ಕಡೆಯಿಂದ ಒಂದ್ ರೀತಿ ಪೇಷಂಟ್ಗಳು ಬರ್ತಾರೆ, ರೋಗಿಗಳು ಬರ್ತಾರೆ. ಆದ್ರೆ ಇಲ್ಲಿ ಕಸ ಅನ್ನೋದ ಒಂದ್ ರೀತಿ ಮರೀಚಿಕೆ ಆಗಿದೆ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಆ, ಸಾಕಷ್ಟು ಗಬ್ಬೆದ್ದು ನಾರುತ್ತಿದೆ ಆ, ಒಂದ್ ರೀತಿ ಆ, ಇಲ್ಲಿರ್ತಕ್ಕಂಥ ಆ, ಆವರಣ. ವಿಶೇಷವಾಗಿ ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಈ ಕಡೆ ಬರ್ರಿ, ಹಿಂಗ್ ಬರ್ರಿ, ಆ ಕಡೆ ಹೋಗ್ರಿ, ಈ ಕಡೆ ಈ ಕಡೆ ಈ ಕಡೆ. ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಸಾಕಷ್ಟು ಒಂದ್ ರೀತಿ ಇಲ್ಲಿ ಯಾವುದೇ ರೀತಿ ಸ್ವಚ್ಛತೆ ಇಲ್ಲ, ಏನ್ರಿ ಸ್ವಚ್ಛತೆ ಇಲ್ಲ. ಮತ್ತೆ ಇನ್ನೊಂದ್ ರೀತಿ ಏನಪ್ಪಾ ಅಂತಂದ್ರೆ ನೋಡಿ, ಈ ರೀತಿ ಎಲ್ಲ ಸತ್ತಿರ್ತವೆ ಆಯ್ತಾ. ವಿಶೇಷವಾಗಿ ಈ ರೀತಿ ಸಾಕಷ್ಟು ಇಲಿಗಳು ಎಲ್ಲ ಸತ್ತಿರ್ತವೆ. ಇಂಥದ್ರಲ್ಲಿ ಆ ಇಲ್ಲಿ ಯಾವ ರೀತಿ ಸಾಧ್ಯ, ಆ ಏನು ಆ ಪೇಷಂಟ್ಗಳಿಗೆ ಒಂದ್ ರೀತಿ ಯಾವ ರೀತಿ ಸಾಧ್ಯ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಚಿಕಿತ್ಸೆ ಓಕೆ ಕೊಡ್ಲಿ, ಆದ್ರೆ ಸ್ವಚ್ಛತೆ ಇಟ್ಕೋಬೇಕಾದ್ರೆ ಇಲ್ಲಿ ಇರ್ತಕ್ಕಂಥ ಕರ್ತವ್ಯ ತಾನೇ. ಏನ್ ಮಾಡ್ತಾ ಇದೆ ಇಲ್ಲಿರ್ತಕ್ಕಂಥ ಸ್ವಚ್ಛತೆ ಇದಾಗ ಇಲ್ಲಿರ್ತಂತ ಡಾಕ್ಟರ್ಸ್ ಏನ್ ಮಾಡ್ತಾವ್ರೆ ಅಂತಕ್ಕಂಥದ್ದೇ. ಮಾನ್ಯ ಆ, ದಿನೇಶ್ ಗುಂಡೂರಾವ್ ಅವರೇ ನೋಡಿ ಈ ಸ್ಟೋರಿನ ಅಪ್ಪಾಡ್.
ಈಗ ಒಂದು ಈ ಒಂದು ಬೆಳಗಾವಿ ಆ, ಸರ್ಕಾರಿ ಸಿವಿಲ್ ಹಾಸ್ಪಿಟಲ್ಗೆ ಸಂಬಂಧಿಸಿದಂತೆ ಸ್ವಚ್ಛತೆಗೆ ಸಂಬಂಧಿಸಿದ ಶಿಂದೆ ಸಾಹೇಬರು ಸಿಕ್ಕಿದ್ದಾರೆ. ಆ, ಬನ್ನಿ, ಇವ್ರೇನ್ ಹೇಳ್ತಾರೆ ಈ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಸಾಕಷ್ಟು ಸೊ- ಈ ಒಂದು ಆವರಣದಲ್ಲಿ ಸಾಕಷ್ಟು ಸ್ವಚ್ಛತೆ ಅನ್ನೋದೇ ಮರೀಚಿಕೆ ಆಗಿದೆ. ಸಾಕಷ್ಟು ಒಂದ್ ರೀತಿ ಪೇಷಂಟ್ಗಳಿಗೆಲ್ಲ ತೊಂದರೆ ಆಗಲ್ಲ ಸರ್ ಈ ರೀತಿ?
ಯಾವುದೇ ಇದ್ರೂ ಕೂಡ ಈಗ ಆ, ಸಣ್ಣ ಪುಟ್ಟ ಇದ್ರೂ ಕೂಡ ನಾವು ಅಲ್ಲೇ ಗಮನಕ್ಕೆ ತರ್ತೀವಿ. ನಮ್ಮಲ್ಲಿ ಸ್ಟಾಫ್ ಇದ್ದಾರೆ. ಸೊ ಅವ್ರು ಮತ್ತೆ ಏನಾದ್ರು ಇದ್ರೂ ಕೂಡ ಅದನ್ನು ಸ್ವಚ್ಛತೆ ಮಾಡಿಕೊಂಡು ಸಾರ್ವಜನಿಕರು ಉತ್ತಮವಾಗಿರ್ತಕ್ಕ ಸೇವೆಯನ್ನು ಕೊಡ್ತೀವಿ.
ಅಲ್ಲ ಸರ್, ಕಿಟಕಿ ಪಕ್ಕದಲ್ಲೇ ಈ ರೀತಿ ಎಲ್ಲ ಸ್ವಚ್ಛತೆ ಇದೆ, ಪ್ರಾಣಿಗಳು ಸತ್ತೋಗಿದೆ ಸರ್ ಇಲ್ಲಿ.
ಅದು ಹಳಿ ಬಿಲ್ಡಿಂಗ್ ಇರೋದ್ರಿಂದ ಅಲ್ಲಲ್ಲಿ ಈಗ ಅವು ಆ, ಸುಮ್ಮ ರಾತ್ರಿದು ಬರ್ತಿರ್ತವೆ. ತಕ್ಷಣ ಅವನು ಏನಾದ್ರು ಬಂದು ಗಮನಕ್ಕೆ ಬಂದ್ರು ಕೂಡ ಮಾಡ್ತಿದ್ರೆ, ನೀವು ಕೂಡ ಗಮನಕ್ಕೆ ತಂದಿದ್ರೆ ಅವ್ನು ಮಾಡೋದನ್ನೇ ಸ್ವಚ್ಛತೆ ಮಾಡಿಸಿ ಕ್ಲೀನ್ ಮಾಡಿಸ್ಕೊಂಡು ವ್ಯವಸ್ಥೆ ಮಾಡ್ತಾ ಇದ್ವಿ. ಆಯ್ತು, ಧನ್ಯವಾದ.
ರೀತಿ, ಆ ಕಿಟಕಿಗಳು ಇರ್ತವೆ, ಇಲ್ಲೇ ಈ ರೀತಿ ಎಲ್ಲ ಸ್ವಚ್ಛತೆ ಇಲ್ಲ, ಯಾತದಿಲ್ಲ, ಈ ರೀತಿ ವಾಸನೆಯುಕ್ತ ಪ್ರಾಣಿಗಳನ್ನ ಬಿಸಾಕ್ತಾರೆ. ಯಾವ ರೀತಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಆ ಇಲ್ಲಿರ್ತಕ್ಕಂಥ ಡಾಕ್ಟರ್ಗಳಿಗೆ ದಯವಿಟ್ಟು ಬುದ್ಧಿ ಹೇಳಿ, ದಯವಿಟ್ಟು ಆ ಜನರ ಆರೋಗ್ಯನ ಸಂರಕ್ಷಣೆ ಮಾಡಿ ಅಂತ ಹೇಳ್ಬಿಟ್ಟು ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಈ ವರದಿನ ಟ್ವೀಟ್ ಮಾಡ್ತಾ ಇದ್ದೀನಿ, ನೋಡಿ ಬರ್ರಿ.
ಬೈಕ್ ಮೇಲಿಂದ
ಸರ್, ನೀವು ಏನು ಯೂನಿಫಾರ್ಮ್ ಯೂನಿಫಾರ್ಮ್ ಏನಿಲ್ಲ ನಿಮಗೆ?
ಏನಾಯ್ತು?
ಯೂನಿಫಾರ್ಮ್ ಏನು?
ಇಲ್ಲ, ನಮ್ಮ ಡ್ಯೂಟಿ ಮುಗೀತು.
ಹೌದಾ?
ಹಾಂ, ನಮ್ಮ ಡ್ಯೂಟಿ ಮುಗಿದಿದೆ ಜಸ್ಟ್ ಇದು ಆವಾಗಲೇ ಮಾಸ್ಕ್.
ಓಕೆ.